ನಮಸ್ಕಾರ ವೀಕ್ಷಕರೇ, Tellywood Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಕನ್ನಡ ಕಿರುತೆರೆಯಲ್ಲಿ ಪ್ರೋಮೋ ಮೂಲಕ ಸಂಚಲನ ಮೂಡಿಸಿದ ಧಾರಾವಾಹಿ ಅಂದರೆ ಅದು ಜೀ ಕನ್ನಡದಲ್ಲಿ ಪ್ರಸಾರವಾಗಬೇಕಿದ್ದ ಕರ್ಣ. ಜಗತ್ತೇ ಮೆಚ್ಚಿದ ಡಾಕ್ಟರ್ ಒಬ್ಬ ತನ್ನ ಕುಟುಂಬದವರ ಪ್ರೀತಿಯಿಂದ ವಂಚಿತನಾಗಿ ಅವರ ಪ್ರೀತಿಯನ್ನು ಗಳಿಸೋದಕ್ಕೆ ಏನೆಲ್ಲ ಮಾಡ್ತಾನೆ ಅನ್ನೋದು ಈ ಧಾರಾವಾಹಿಯ ಒಂದೆಳೆ ಕತೆ. ಇನ್ನು ವಾಹಿನಿ ಬಹಿರಂಗಪಡಿಸಿದ ಇತರೆ ಪ್ರೋಮೋಗಳನ್ನು ನೋಡಿದಾಗ ಇದರಲ್ಲಿ ಹಲವಾರು ತಿರುವುಗಳಿರುವುದು ಖಚಿತ. ಕರ್ಣ ಧಾರಾವಾಹಿಯ ತಾರಾಗಣವೂ ಕೂಡ ಅಷ್ಟೇ ಸ್ಟ್ರಾಂಗ್ ಇದೆ. ಕಿರಣ್ ರಾಜ್, ಭವ್ಯ ಗೌಡ ಹಾಗೂ ನಮೃತ ಗೌಡ ಮುಖ್ಯ ಪಾತ್ರದಲ್ಲಿ ನಟಿಸಲಿದ್ದಾರೆ. ಇನ್ನುಳಿದಂತೆ ಆಶಾಲತಾ ಅವರು, ಟಿ.ಎಸ್. ನಾಗಾಭರಣ ಅವರು, ಅಶೋಕ್ ಅವರು, ಸಿಮ್ರನ್, ವರಲಕ್ಷ್ಮಿ, ಸುಂದರ್ ವೀಣಾ, ವೀಣಾ, ವಿನಯ್ ಕಶ್ಯಪ್ ಅವರು ಕೂಡ ಈ ಧಾರಾವಾಹಿಯ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಈ ಧಾರಾವಾಹಿಯನ್ನು ಶ್ರುತಿ ನಾಯ್ಡು ಅವರು ನಿರ್ಮಾಣ ಮಾಡ್ತಾ ಇದ್ದಾರೆ. ದೊಡ್ಡ ಬಜೆಟ್, ಅದ್ಧೂರಿ ಸೆಟ್ನಲ್ಲಿ ನಿರ್ಮಾಣ ಆಗ್ತಿರೋ ಕರ್ಣ ಧಾರಾವಾಹಿಗಾಗಿ ಸೀರಿಯಲ್ ಪ್ರಿಯರಂತೂ ಕಾದು ಕುಳಿತಿದ್ರು. ಜೂನ್ 15ರವರೆಗೆ ಎಲ್ಲವೂ ಸರಿಯಾಗೇ ಇತ್ತು. ಆದರೆ ಜೂನ್ 16ರಂದು ಮಧ್ಯಾಹ್ನದ ಹೊತ್ತಿಗೆ ಇಂದು ಕರ್ಣ ಧಾರಾವಾಹಿ ಪ್ರಸಾರ ಆಗೋದಿಲ್ಲ ಅನ್ನೋ ವಿಷಯ ಜೀ ಕನ್ನಡ ವಾಹಿನಿ ಹಾಕಿಕೊಂಡಿದೆ. ಆದರೆ ಸೀರಿಯಲ್ ಪ್ರಸಾರ ಮಾಡದೇ ಇರೋದಕ್ಕೆ ಏನು ಕಾರಣ ಅಂತ ವಾಹಿನಿ ತಿಳಿಸಿರಲಿಲ್ಲ. ಆದರೆ ಬಲ್ಲ ಮೂಲಗಳ ಪ್ರಕಾರ ಇದಕ್ಕೆ ಭವ್ಯ ಗೌಡ ಅವರೇ ಕಾರಣ ಅಂತ ಬಿಂಬಿಸಲಾಗ್ತಾ ಇದೆ. ಹೌದು, ಈ ಹಿಂದೆ ಇನ್ನೊಂದು ವಾಹಿನಿಯಲ್ಲಿ ಪ್ರಸಾರ ಆಗುವ ಬಿಗ್ ಬಾಸ್ ಸೀಸನ್ 11ರಲ್ಲಿ ಭವ್ಯ ಗೌಡ ಅವರು ಭಾಗವಹಿಸಿದ್ರು. ಆಗ ವಾಹಿನಿಯೊಂದಿಗೆ ಮಾಡಿಕೊಂಡಿದ್ದ ಅಗ್ರಿಮೆಂಟ್ ಅವಧಿ ಇನ್ನೂ ಮುಗಿದಿಲ್ವಂತೆ. ಒಪ್ಪಂದ ಮುಗಿಯೋವರೆಗೂ ಭವ್ಯ ಬೇರೆ ವಾಹಿನಿಗಳಲ್ಲಿ ಯಾವುದೇ ಶೋಗಳಲ್ಲಿ ನಟಿಸುವಂತಿಲ್ಲ ಅನ್ನೋದು ಅವರ ಅಗ್ರಿಮೆಂಟ್. ಇದನ್ನು ಮುರಿದು ಭವ್ಯ ಅವರು ಕರ್ಣ ಧಾರಾವಾಹಿಗೆ ಹೋಗ್ತಿರೋದಕ್ಕೆ ಪ್ರತಿಸ್ಪರ್ಧಿ ಚಾನೆಲ್ ಅವರು ವಾಹಿನಿಗೆ ಸ್ಟೇ ತಂದಿದ್ದಾರೆ ಅನ್ನೋದು ಎಲ್ಲೆಡೆ ಹರಿದಾಡ್ತಾ ಇರೋ ಸುದ್ದಿ. ಇದನ್ನ ಹೊರತಾಗಿ ಇನ್ನೂ ಕೆಲವೊಬ್ಬರು ಭವ್ಯ ಅವರೇ ಧಾರಾವಾಹಿಯಿಂದ ಹೊರ ನಡೆದಿದ್ದಾರೆ, ಹಾಗಾಗಿ ಆ ಒಂದು ಪಾತ್ರವನ್ನು ಬೇರೆಯವರು ಬಂದು ನಿಭಾಯಿಸ್ತಾ ಇದ್ದಾರೆ, ಅದಕ್ಕೋಸ್ಕರ ಕರ್ಣ ಧಾರಾವಾಹಿಯ ಪ್ರಸಾರದ ದಿನಾಂಕವನ್ನು ಮುಂದೂಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ವಾಹಿನಿ ಈ ವಿಷಯದ ಬಗ್ಗೆ ಯಾವುದೇ ರೀತಿಯಾದ ಕಾಮೆಂಟ್ ಕೂಡ ಮಾಡ್ತಾ ಇಲ್ಲ. ಇನ್ನು ಕರ್ಣ ಧಾರಾವಾಹಿ ತಡವಾಗಿದ್ದಕ್ಕೆ ಬೇಸರದಿಂದ ಕಿರಣ್ ರಾಜ್ ಅವರು ಒಂದು ವಿಡಿಯೋ ಮಾಡಿದ್ದಾರೆ. ತಡವಾಗಿರೋದಕ್ಕೆ ಬೇಸರವಾಗಿದೆ, ಹಾಗೆ ತಡವಾಗಿದ್ದಕ್ಕೆ ಕ್ಷಮೆ ಕೂಡ ಕೇಳ್ತಾ ಇದ್ದೀನಿ ಅಂತ ಒಂದು ವಿಡಿಯೋವನ್ನು ಬಿಟ್ಟಿದ್ದಾರೆ. ಏನೇ ಆಗಲಿ, ಸಂಭ್ರಮದಲ್ಲಿದ್ದ ಕರ್ಣ ತಂಡಕ್ಕೆ ಎದುರಾದ ದಿಢೀರ್ ಆಘಾತದಿಂದ ವಾಹಿನಿಗೆ ಹಾಗೂ ಪ್ರೊಡಕ್ಷನ್ಗೆ ತುಂಬಾ ನಷ್ಟ ಉಂಟಾಗಿದೆ. ಆದರೂ ವಾಹಿನಿಯು ಕರ್ಣ ಬರುವುದನ್ನು ತಡ ಮಾಡಬಹುದು, ಆದರೆ ತಡೆಯಲಾಗುವುದಿಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. ಇದರ ಜೊತೆಗೆ ಕಿರಣ್ ರಾಜ್ ಹಾಗೂ ಕರ್ಣನ ಅಭಿಮಾನಿಗಳು justice for Karna, justice for KR ಅನ್ನೋ ಹ್ಯಾಶ್ಟ್ಯಾಗ್ ಟ್ರೆಂಡ್ ಕೂಡ ಶುರು ಮಾಡಿದ್ದಾರೆ.
ಆದಷ್ಟು ಬೇಗ ಕರ್ಣ ನಿಮ್ಮ ಮನೆಗೆ ಬರ್ತಾನೆ ಅನ್ನೋದು ನಮ್ಮ ನಂಬಿಕೆ ಕೂಡ ಹೌದು. ಕನ್ನಡ ಕಿರುತೆರೆಯ ಪವರ್ಫುಲ್ ಅಪ್ಡೇಟ್ಗಾಗಿ Tellywood Kannada ಪೇಜನ್ನು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ನಲ್ಲಿ ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.